ಎಂದು ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿರುವ ಮಾತು. ಜಗತ್ತಿಗೆ ಒಬ್ಬನೇ ದೇವರು, ಆತನೇ ಪರಮಾತ್ಮ. ಅವನ ಸಂಕಲ್ಪದಂತೆ ಎಲ್ಲವೂ ನಡೆಯುವುದು. ಪರಮಾತ್ಮನು ಸರ್ವಾಂತರ್ಯಾಮಿಯಾಗಿ ಪ್ರತಿಯೊಂದು ಜೀವರಾಶಿಯನ್ನು ಪಾಲಿಸುತ್ತಾನೆ. ಭಕ್ತರ ಉದ್ಧಾರ, ದುಷ್ಟರ ಸಂಹಾರಕ್ಕಾಗಿ ಉದ್ಭವಿಸಿದ ಶ್ರೀ ವಿಷ್ಣುವಿನ ಅವತಾರವೇ ದಶಾವತಾರ. ಅವತಾರ ಎಂದರೆ ಇಳಿದು ಬರುವುದು ಎಂದರ್ಥಲ್ಲ. ಇದು ಭಗವಂತನ ಜೀವಕೋಟಿಯ ಉದ್ಧಾರಕ್ಕೆ ಕೈಗೊಳ್ಳುವ ಒಂದು ಕ್ರಿಯೆಯಾಗಿದ್ದು, ಮಹಾವಿಷ್ಣು ಹಲವಾರು ಅವತಾರಗಳನ್ನು ಎತ್ತಿದ್ದಾನೆ ಎಂಬುದು ಈ ಪುರಾಣಗಳಲ್ಲಿ ನಿರೂಪಿತವಾಗಿದೆ. ಈಗ ಭಗವಂತನ 10 ಅವತಾರಗಳನ್ನು ಪ್ರಸ್ತುತಪಡಿಸುವಂತಹದ್ದೇ ನಮ್ಮ ಶಾಲಾ ವಿದ್ಯಾರ್ಥಿಗಳು ದಶಾವತಾರದ ಮೂಲಕ. ದಶಾವತಾರದ ಮೂಲಕ. ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ. ಕಣ್ಣು ಬುಡ್ದು ನೀರುಡು ಎಪ್ಪು ನೇರುಗ, ಕಣ್ಣು ಬುಡ್ದು ನೀರುಡು ಎಪ್ಪು ನೇರುಗ, ಒಂತೆ ಪನ್ಪೆಕೆನ್ನೆ ಮತ್ಸ್ಯ ದೇವರತ್ತೆಗ, ಒಂತೆ ಪನ್ಪೆಕೆನ್ನೆ ಮತ್ಸ್ಯ ದೇವರತ್ತೆಗ, ಕಣ್ಣು ಬುಡ್ದು ನೀರುಡು ಎಪ್ಪು ನೇರುಗ, ಒಂತೆ ಪನ್ಪೆಕೆನ್ಲೆ ಮತ್ಸ್ಯ ದೇವರತ್ತೆಗ, ಒಂತೆ ಪನ್ಪೆಕೆನ್ಲೆ ಮತ್ಸ್ಯ ದೇವರತ್ತೆಗ. ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ. ಪರ್ವತನು ಬೆರಟದಿದ್ದು ಧರ್ತಿ ನೇರುಗ, ಪರ್ವತನು ಬೆರಟದಿದ್ದು ಧರ್ತಿ ನೇರುಗ, ಸರ್ವಲೋಕದೊಡೆಯ ಕೂರ್ಮ ದೇವರತ್ತೆಗ, ಸರ್ವಲೋಕದೊಡೆಯ ಕೂರ್ಮ ದೇವರತ್ತೆಗ, ಪರ್ವತೋನು ಬೆರಟದಿದ್ದು ಧರ್ತಿ ನೇರುಗ, ಸರ್ವಲೋಕದೊಡೆಯ ಕೂರ್ಮ ದೇವರತ್ತೆಗ, ಸರ್ವಲೋಕದೊಡೆಯ ಕೂರ್ಮ ದೇವರತ್ತೆಗ. ಲೇ.
ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ. ರಕ್ಕಸಾನು ಕೆಟ್ಟ ಭೂಮಿ ದರ್ತಿ ನೇರುಗ, ರಕ್ಕಸಾನು ಕೆಟ್ಟ ಭೂಮಿ ದರ್ತಿ ನೇರುಗ, ರಕ್ಕಸಾರಿ ಭೂವರ ದೇವರತೆಗ, ರಕ್ಕಸಾರಿ ಭೂವರ ದೇವರತೆಗ, ರಕ್ಕಸಾನ ಕೆಟ್ಟ ಭೂಮಿ ದರ್ತಿ ನೇರುಗ, ರಕ್ಕಸಾರಿ ಭೂವರ ದೇವರತೆಗ, ರಕ್ಕಸಾರಿ ಭೂವರ ದೇವರತೆಗ. ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ. ಕರ್ಲಮಾಲೆ ಕಂಟೆಲಿಡು ದರಿತಿ ನೇರುಗ, ಕರ್ಲಮಾಲೆ ಕಂಟೆಲಿಡು ದರಿತಿ ನೇರುಗ, ಆರೆ ನಮ್ಮ ನರಸಿಂಹ ದೇವರತೆಗ, ಆರೆ ನಮ್ಮ ನರಸಿಂಹ ದೇವರತೆಗ, ಕರ್ಲಮಾಲೆ ಕಂಟೆಲಿಡು ದರಿತಿ ನೇರುಗ, ಆರೆ ನಮ್ಮ ನರಸಿಂಹ ದೇವರತೆಗ, ಆರೆ ನಮ್ಮ ನರಸಿಂಹ ದೇವರತೆಗ. ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ. ಚಕ್ರವರ್ತಿ ಬಲಿಟ ಭೂಮಿ ನಟ್ಟಿ ನೇರುಗ, ಚಕ್ರವರ್ತಿ ಬಲಿಟ ಭೂಮಿ ನಟ್ಟಿ ನೇರುಗ, ಛತ್ರಧಾರಿ ಅದಿತಿ ಪುತ್ರ ವಾಮನೆತ್ತೆಗ, ಛತ್ರಧಾರಿ ಅದಿತಿ ಪುತ್ರ ವಾಮನೆತ್ತೆಗ, ಚಕ್ರವರ್ತಿ ಬಲಿಟ ಭೂಮಿ ನಟ್ಟಿ ನೇರುಗ, ಛತ್ರಧಾರಿ ಅದಿತಿ ಪುತ್ರ ವಾಮನೆತ್ತೆಗ, ಛತ್ರಧಾರಿ ಅದಿತಿ ಪುತ್ರ ವಾಮನೆತ್ತೆಗ. ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ. ಕ್ಷತ್ರಿಯರನ್ನು ಬಾರಿ ಸರ್ತಿ ಕೆರ್ತಿ ನೇರುಗ, ಕ್ಷತ್ರಿಯರನ್ನು ಬಾರಿ ಸರ್ತಿ ಕೆರ್ತಿ ನೇರುಗ, ಸತ್ಯ ಪನ್ಪೆ ಪರಶುರಾಮ ದೇವರತೆಗ, ಸತ್ಯ ಪನ್ಪೆ ಪರಶುರಾಮ ದೇವರತೆಗ, ಕ್ಷತ್ರಿಯರನ್ನು ಬಾರಿ ಸರ್ತಿ ಕೆತ್ತಿ ನೇರುಗ, ಸತ್ಯ ಪನ್ಪೆ ಪರಶುರಾಮ ದೇವರತೆಗ, ಸತ್ಯ ಪನ್ಪೆ ಪರಶುರಾಮ ದೇವರತೆಗ.
ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ. ಉಪ್ಪು ನೀರ ಕಡಲ ಕಟ್ಟ ಕಟ್ಟಿ ನೇರುಗ, ಉಪ್ಪು ನೀರ ಕಡಲ ಕಟ್ಟ ಕಟ್ಟಿ ನೇರುಗ, ಸರ್ಪಶಾಯಿ ಪನ್ಪೆ ರಾಮ ದೇವರತೆಗ, ಸರ್ಪಶಾಯಿ ಪನ್ಪೆ ರಾಮ ದೇವರತೆಗ. ಉಪ್ಪು ನೀರ ಕಡಲ ಕಟ್ಟ ಕಟ್ಟಿ ನೇರುಗ, ಸರ್ಪಶಾಯಿ ಪನ್ಪೆ ರಾಮ ದೇವರತೆಗ, ಸರ್ಪಶಾಯಿ ಪನ್ಪೆ ರಾಮ ದೇವರತೆಗ. ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ. ಅರ್ಜುನಾಗ ಸಾರಿದಿತ್ತ ಮಲ್ತಿನೇರುಗ, ಅರ್ಜುನಾಗ ಸಾರಿದಿತ್ತ ಮಲ್ತಿನೇರುಗ, ನಿರ್ಜರಾದಿ ಮಹಿಮ ಕೃಷ್ಣ ದೇವರತೆಗ, ನಿರ್ಜರಾದಿ ಮಹಿಮ ಕೃಷ್ಣ ದೇವರತೆಗ. ಅರ್ಜುನಾಗ ಸಾರಿತಿತ್ತ ಮಲ್ತಿನೇರುಗ, ನಿರ್ಜರಾದಿ ಮಹಿಮ ಕೃಷ್ಣ ದೇವರತೆಗ, ನಿರ್ಜರಾದಿ ಮಹಿಮ ಕೃಷ್ಣ ದೇವರತೆಗ. ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ. ಧರ್ಮದ ರಕ್ಷಣೆಗೆ ಉದಿತಿ ನೇರುಗ, ಧರ್ಮದ ರಕ್ಷಣೆಗೆ ಉದಿತಿ ನೇರುಗ, ಒಂತೆ ಪನ್ಪ ಬಿದ್ದರೆ ನಿಪಿ ದೇವರತೆಗ, ಒಂತೆ ಪನ್ಪೆ ಬುದ್ಧರ ನಿಪಿ ದೇವರತೆಗ. ಧರ್ಮದ ರಕ್ಷಣೆಗೆ ಉದಿತಿ ನೇರುಗ, ಒಂತೆ ಪನ್ಪೆ ಬುದ್ಧರ ನಿಪಿ ದೇವರತೆಗ, ಒಂತೆ ಪನ್ಪೆ ಬುದ್ಧರ ನಿಪಿ ದೇವರತೆಗ. ಲೇ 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 ಗಾ ಲೇ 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 ಗಾ ಲೇ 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 ಗಾ ಲೇ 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 ಗಾ. ಕುದುರೆದ ಮಿತ್ತೇರ್ದು ತಿರುಗಿ ನೇರುಗ, ಕುದುರೆದ ಮಿತ್ತೇರ್ದು ತಿರುಗಿ ನೇರುಗ, ಭದ್ರ ಕಲ್ಕಿ ಹಯವದನ ದೇವರತೆಗ, ಭದ್ರ ಕಲ್ಕಿ ಹಯವದನ ದೇವರತೆಗ. ಕುದುರದ ಮಿತ್ತೇರ್ದು ತಿರುಗಿ ನೇರುಗ, ಭದ್ರ ಕಲ್ಕಿ ಹಯವದನ ದೇವರತೆಗ, ಭದ್ರ ಕಲ್ಕಿ ಹಯವದನ ದೇವರತೆಗ.
Le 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 ga le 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 ga le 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 ga le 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 ga le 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 ga le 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 ga le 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 ga le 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 ga le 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 ga le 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 ga le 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 ga le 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 ga.